ಹಾಸನ ಪೆನ್ಡ್ರೈವ್ ಹಂಚಿಕೆ ಪ್ರಕರಣದಲ್ಲಿ ಡಿಕೆಶಿ ಕೈವಾಡವಿದೆ ಅಂತ ಆರೋಪಿಸಿ ಜೆಡಿಎಸ್ ನಾಯಕರು ಪ್ರತಿಭಟನೆ ನಡೆಸುವುದರ ವಿರುದ್ಧ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಎಂ.ಎಸ್.ಚಿದಂಬರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಪ್ರತಿಭಟನೆ ನಡೆಸುವ ನೈತಿಕತೆ ಜೆಡಿಎಸ್ ನಾಯಕರಿಗಿಲ್ಲ. ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಹಾಗೂ ಜೆಡಿಎಸ್ ಪಕ್ಷಕ್ಕೆ ಬಂದಿರುವ ಕಳಂಕ ಮರೆಮಾಚುವುದಕ್ಕೆ ಪಿತೂರಿ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ರು. ಬರಗಾಲ, ಬರ ಪರಿಹಾರದ ಬಗ್ಗೆ ಯಾವತ್ತೂ ಪ್ರತಿಭಟನೆ ನಡೆಸದ ಜೆಡಿಎಸ್ ಡಿಕೆಶಿ ವಿರುದ್ಧ ಪ್ರಕರಣವನ್ನ ಮರೆಮಾಚುವಂತಹ ನಿಟ್ಟಿನಲ್ಲಿ ಈ ರೀತಿಯ ಪ್ರತಿಭಟನೆ ಮಾಡಿದ್ದಾರೆ. ಮುಂದೆ ಜೆಡಿಎಸ್ ಇದೇ ರೀತಿ ವರ್ತಿಸಿದ್ರೆ ಅವರ ವಿರುದ್ಧ ನಾವು ಕೂಡ ದೊಡ್ಡ ಹೋರಾಟ ಮಾಡುವುದಾಗಿ ಎಚ್ಚರಿಸಿದ್ರು. ಒಕ್ಕಲಿಗ ನಾಯಕನ ಏಳಿಗೆ ಸಹಿಸೋದಕ್ಕೆ ಜೆಡಿಎಸ್ಗಾಗ್ತಾ ಇಲ್ಲ. ಎಸ್ಐಟಿ ತನಿಖಾ ತಂಡವನ್ನು ರಚಿಸಿ ಪೆನ್ಡ್ರೈವ್ ಪ್ರಕರಣದ ತನಿಖೆಯನ್ನ ನಡೆಸೋದಕ್ಕೆ ಸರ್ಕಾರ ಮುಂದಾಗಿದ್ದು, ಜೆಡಿಎಸ್ ಪಕ್ಷದ ಸ್ಥಿತಿ ಏನಾಗಿದೆ ಅರ್ಥ ಮಾಡಿಕೊಂಡು ಇದನ್ನೆಲ್ಲ ಬಿಡಬೇಕು ಎಂದರು.
ನಿನ್ನೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರುಗಳು ಒಂದು ಪ್ರತಿಭಟನೆಯನ್ನು ಮಾಡಿದ್ದಾರೆ. ನಮ್ಮ ಸರ್ಕಾರದ, ಕಾಂಗ್ರೆಸ್ ಪಕ್ಷದ ಸರ್ಕಾರದ ವಿರುದ್ಧ ಹಾಗೂ ಮಾನ್ಯ ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರ ವಿರುದ್ಧ ಒಂದು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಅದನ್ನು ಖಂಡಿಸಿ ಇವತ್ತು ತಮಗೆಲ್ಲಗೂ ನಿನ್ನೆ ಭಾಳ ರಾಜಾರೋಷವಾಗಿ ಭಾಳ ಉತ್ಸಾಹ ಆಗಿ ಪ್ರತಿಭಟನೆ ಮಾಡಿದ್ದಾರೆ. ಇದೇ ಜೆಡಿಎಸ್ ಮುಖಂಡರು ಇದೇ ಉತ್ಸಾಹನ ನಮ್ಮ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಅಥವಾ ನಮ್ಮ ಜಿಲ್ಲೆಗೆ ಬರಬೇಕಾಗಿರುವಂಥ ನೀರಾವರಿ ಯೋಜನೆಗಳು, ಹಾಗೆ ಏನು ನಮಗೆ ಬರ ಇದೆ, ಈ ಬರ ಹಣ ಬಿಡುಗಡೆಗೆ ಒತ್ತಾಯ ಮಾಡುವುದರಲ್ಲಿ ಅಥವಾ ಪ್ರತಿಭಟನೆ ಮಾಡುವುದನ್ನು ನಾವು ಎಲ್ಲೂ ನೋಡಲಿಲ್ಲ. ಇವತ್ತು ಇಡೀ ಪ್ರಪಂಚ ಇವತ್ತು ನೋಡಿದೆ. ಇವತ್ತು ಜೆಡಿಎಸ್ ಪಕ್ಷದ ಸಂಸದರು ಇವತ್ತೇನು ಅವರು ಕರ್ಮಕಾಂಡ ಮಾಡಿರುವಂಥದ್ದು ಇಡೀ ನಮ್ಮ ರಾಜ್ಯದ ಜನತೆ ಇವತ್ತು ತಲೆ ತಗ್ಗಿಸುವಂಥ ಕೆಲಸ ಮಾಡಿದ್ದಾರೆ. ಅದನ್ನು ಮರೆಮಾಚಲು ಇಡೀ ಇವತ್ತು ಎಲ್ಲ ಜನಸಮೂಹ ನೋಡಿದ್ದಾರೆ, ಯಾರು ಏನೇನು ಇವತ್ತು ಮಾಡಿದ್ದಾರೆ, ಈ ಕರ್ಮಕಾಂಡದಲ್ಲಿ ಯಾರ್ಯಾರು ಇದ್ದಾರೆ ಅಂತ. ಅದನ್ನು ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರದ ಮೇಲೆ, ಡಿ.ಕೆ. ಶಿವಕುಮಾರ್ ಮೇಲೆ ಅದನ್ನು ತಿರ್ಚುವಂಥದ್ದು, ಅವ್ರಿಗೆ ಕಪ್ಪು ಮಸಿ ಬಳಿಯುವಂಥದ್ದನ್ನ ಅದಕ್ಕೆ ಪ್ರಯತ್ನನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಇದನ್ನು ಖಂಡಿಸಿ ಈ ಒಂದು ಏನು ಜೆಡಿಎಸ್ ಅವರ ದ್ವಿಮುಖ ಏನು ವರ್ತನೆ ಇದೆ, ಈ ದ್ವಿಮುಖ ವರ್ತನೆಯನ್ನು ಖಂಡಿಸಿ ಇವತ್ತು ನಾವು ಪತ್ರಿಕಾಗೋಷ್ಠಿ ಮುಖಾಂತರ ಅವ್ರಿಗೆ ಎಚ್ಚರವನ್ನು ಕೊಡ್ತಾ ಇದ್ದೀವಿ. ಮುಂದೆ ನಾವು ಇದನ್ನು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಕೂಡ ನಾವು ಮಾಡ್ತೀವಿ. ತಾವೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ಡಿ.ಕೆ. ಶಿವಕುಮಾರ್ ಅವರನ್ನು ಈ ನಮ್ಮ ಒಕ್ಕಲಿಗ ಸಮಾಜದ ನಾಯಕರಿದ್ದಾರೆ, ಆ ಒಕ್ಕಲಿಗ ಸಮುದಾಯನ ಪ್ರತಿನಿಧಿಸ್ತಾರೆ. ಅವರ ರಾಜಕೀಯದ ಏಳಿಗೆನ ಸಹಿಸಕ್ಕಾಗದೆ ಇವತ್ತು, ಅವರ ಏಳಿಗೆನ ಸಹಿಸಕ್ಕಾಗದೆ ಇವತ್ತು ಅವರನ್ನ ಹಕ್ಕಿತ್ತು ಹಕ್ಕಿತ್ತು ಅಂತ ಮಾಡುವಂಥ ಕೆಲಸನ ಇವತ್ತು, ಹಕ್ಕುಚ್ಯುತಿ ಕೆಲಸ ಮಾಡುವಂಥ ಕೆಲಸನ ಇವತ್ತು JDS ವರಿಷ್ಠರು ಮಾಡ್ತಾ ಇದ್ದಾರೆ. ಇದು ಅವರಿಗೆ ಶೋಭೆ ತರುವಂಥದ್ದಲ್ಲ. ಈ ಪ್ರಕರಣ ಬಂದ ತಕ್ಷಣವೇ ಮಾನ್ಯ ಮುಖ್ಯಮಂತ್ರಿಗಳು DK Shivakumar, Congress ಸರ್ಕಾರ ತಕ್ಷಣ SIT ರಚನೆ ಮಾಡುವಂಥ ಮುಖಾಂತರ ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡಿದ್ದಾರೆ. ಆದರೂ ಕೂಡ ಇದನ್ನು ಅದೆಲ್ಲೋ ಫೋನಲ್ಲಿ ಕೆಲವು ಅಂಶನ ಮಾತಾಡೋದನ್ನು ತಿರುಚಿ ಇವತ್ತು ಅದನ್ನು ನಮಗೇನೆ ನಮ್ಮ ಪಕ್ಷದ ಮೇಲೆ ಗೂಬೆ ಕೂರಿಸುವಂಥ ಕೆಲಸನ ಅವರು JDS ಪಕ್ಷದ ನಾಯಕರುಗಳು ಮಾಡ್ತಾ ಇದ್ದಾರೆ. ಇದು ಅವರ ವರ್ತನೆ ಖಂಡಿಸ್ತೀವಿ. ಇದನ್ನು ಇವತ್ತು JDS ಯಾವ ಸ್ಥಿತಿಲಿದೆ ಅನ್ನೋದನ್ನ ಇವತ್ತು ಅವರು ಮುಖಂಡರುಗಳು ಅರ್ಥ ಮಾಡ್ಕೋಬೇಕು. ಇವತ್ತು ಪಕ್ಷ ಅವರ ಸ್ಥಿತಿ ಏನಾಗಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಇವತ್ತು ಇವೆಲ್ಲ ಈ ಒಂದು ಪ್ರತಿಭಟನೆ. ಆಮೇಲೆ ಇವತ್ತು ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವರಿಗೆ ಚಪ್ಪಲಿ ಹಾರ ಹಾಕುವ ಮುಖಾಂತರ, ಅವರಿಗೆ ಪೊರಕೆಯಲ್ಲಿ ಹೊಡೆಯೋದು ಮುಖಾಂತರ ಈ ಒಂದು ಕೀಳುಮಟ್ಟದ ಒಂದು ಅವರ ಸ್ವಭಾವನ ಇವತ್ತು ಜನತಾದಳದವರು ತೋರಿಸಿದ್ದಾರೆ. ನಾವು ಕೂಡ ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರು ಕೂಡ ನಾವು ಇದ್ದೀವಿ. ಸಾವಿರಾರು ಮಟ್ಟದಲ್ಲಿ ಕಾರ್ಯಕರ್ತರಿದ್ದೀವಿ. ನಾವು ಕೂಡ ಎಲ್ಲರಿಗೂ ಕೂಡ ಜನತಾದಳದವ್ರಿಗೂ ಕೂಡ ಮುಖಂಡರುಗಳು ಕೂಡ ನಾವು ಕೂಡ ಚಪ್ಪಲಿ ಹಾರ ಹಾಕ್ಬೋದು, ನಾವು ಕೂಡ ಪೊರಕೆಯಲ್ಲಿ ಹೊಡ್ಬೋದು, ಇವೆಲ್ಲನೂ ಕೂಡ ನಾವು ಕೂಡ ಮಾಡ್ಬೋದು. ನಾವು ಅವರ ಕೀಳು ಮಟ್ಟಕ್ಕೆ ನಾವು ಹೋಗೋಕ್ಕೆ ನಾವು ಇಷ್ಟಪಡೋದಿಲ್ಲ. ಹಾಗಾಗಿ ಪ್ರತಿಭಟನೆ ಮಾಡುವುದನ್ನು ಒಂದು ವ್ಯಕ್ತಿ ಗೌರವ ಕೊಟ್ಟು ಅವರ ಸ್ಥಾನನ ನೋಡಿ ಇವತ್ತು ಆ ವ್ಯಕ್ತಿ ಗೌರವ ಕೊಟ್ಟು ಪ್ರತಿಭಟನೆ ಮಾಡಬೇಕು. ಅದು ಬಿಟ್ಟು ಈ ಥರ ಮನಸ್ಸು ಬಂದಂತೆ ಮಾಡುವುದನ್ನು ಕೂಡ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ನಾಳೆ ನಮ್ಮ ಮಂತ್ರಿಗಳ ಜೊತೆ ಚರ್ಚಿಸಿ ಪ್ರತಿಭಟನೆಗೆ ನಿರ್ಧಾರವನ್ನು ಕೈಗೊಳ್ಳಲಾಗುತ್ತೆ ಅಂತ ತಿಳಿಸಿದ ಅವರು, ನಮ್ಮ ಪಕ್ಷ ಹಾಗೂ ಡಿಸಿಎಂ ವಿರುದ್ಧ ಗೂಬೆ ಕೂರಿಸುವ ಕೆಲಸ ಬಿಡಬೇಕು ಎಂದರು. ಎಸ್ಐಟಿ ಪ್ರಾಮಾಣಿಕವಾಗಿ ತನಿಖೆ ಮಾಡ್ತಾ ಇದೆ, ತಪ್ಪಿತಸ್ಥರ ರಕ್ಷಣೆ ಮಾಡುವ ಕೆಲಸ ಮಾಡ್ತಾ ಇಲ್ಲ ಎಂದರು.
ನಾವು ಕೂಡ ನಾಳೆ ನಮ್ಮ ಮಂತ್ರಿಗಳು ಕೂಡ, ಜಿಲ್ಲಾ ಮಂತ್ರಿಗಳು ಕೂಡ ಮಂಡ್ಯಕ್ಕೆ ಬರ್ತಾರೆ, ನಮ್ಮ ಶಾಸಕರು ಎಲ್ಲ ಒಂದು ಮೀಟಿಂಗು ಕೂಡ ಇದೆ. ನಾವೆಲ್ಲ ಅಲ್ಲಿ ಚರ್ಚೆ ಮಾಡಿ ಏನಿವತ್ತು JDS ಮುಖಂಡರುಗಳು ಏನು ಪ್ರತಿಭಟನೆ ಮಾಡಿದರೆ ನಾವು ಕೂಡ ದೊಡ್ಡ ಮಟ್ಟದ ಜಿಲ್ಲಾ ಮಟ್ಟದಲ್ಲಿ ಮಾಡುವಂಥದ್ದಕ್ಕೆ ನಮ್ಮ ನಾಯಕರುಗಳ ಎಲ್ಲ ಸೇರಿ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೆ. ಮತ್ತೊಮ್ಮೆ ನಾನು JDS ಮುಖಂಡರುಗಳಿಗೆ ಏನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಏನು ಈ ನಮ್ಮ ಪಕ್ಷದ ಮೇಲೆ, ನಮ್ಮ DK Shivakumar ಮೇಲೆ ಗೂಬೆ ಕೂರಿಸುವಂಥದ್ದನ್ನ ಈ ಪ್ರಯತ್ನನ ಕೈ ಬಿಡಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಮುಖಾಂತರ ನಾನು ಅವರಲ್ಲಿ ತಮ್ಮ ಮುಖಾಂತರ ಅವರಿಗೆ ಎಚ್ಚರಿಕೆ ಕೊಡಲು ನಾನು ಬಯಸ್ತೀನಿ.
ಈ ಸುದ್ದಿಗೋಷ್ಠಿಯಲ್ಲಿ ಚಿನಕುರಳಿ ರಮೇಶ್, ವಿಜಯಲಕ್ಷ್ಮಿ, ಜಾರ್ಜ್, ಮೋಹನ್ ಕುಮಾರ್, ವೀಣಾಶಂಕರ್ ಸೇರಿದಂತೆ ಇತರರು ಹಾಜರಿದ್ದರು.